ಎಲ್ರೂ ನಮ್ಗೆ ಗೌರವ ಕೊಡ್ತಿಲ್ಲ ನಮ್ಮನ್ನು ಪ್ರೀತಿ ತೋರ್ತಿಲ್ಲ ಅಂತ ಮಾತಾಡ್ತೀವಿ ಆದರೆ ಗೌರವ ಕೊಟ್ಟರೆ ಗೌರವ ಸಿಗ್ತದೆ ಪ್ರೀತಿ ತೋರೆದ್ರೆ ಪ್ರೀತಿ ಸಿಗ್ತದೆ ದ್ವೇಷ ತೋರೆದ್ರೆ ದ್ವೇಷ ಸಿಗ್ತದೆ ಅದು ಪಟ್ಟಣದಲ್ಲಿ ಮೈಸೂರು ಪಟ್ಟಣದಲ್ಲಿ ದೊಡ್ಡ ಶ್ರೀಮಂತರು ದೊಡ್ಡ ಡಾಕ್ಟ್ರು ಪ್ರತಿಷ್ಠಿತವಾದಂಥ ವೈದ್ಯರು ಒಬ್ಬಳೆ ಮಗಳು ಮುದ್ದಾಗಿ ಸಾಕಿದ್ರು ಕಾಲೇಜಿಗೆ ಹೋಗ್ತಿದ್ಲು ಯಾರೋ ಒಬ್ಬ ಬಡ ಹುಡುಗನ ಪ್ರೀತಿ ಮಾಡಿದ್ಲು ಬಡ ಹುಡುಗನ ಪ್ರೀತಿ ಮಾಡಿದ್ಲು ಇಬ್ಬರು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ರು ಡಾಕ್ಟ್ರ್ ಮಗಳು ಅವರ ಅಪ್ಪನಿಗೆ ಹೇಳಿದ್ಲು ಅಪ್ಪ ನಾನು ಒಂದು ಹುಡುಗನ ಪ್ರೀತಿ ಮಾಡಿದ್ದೀನಿ ಅವನನ್ನೇ ಮದುವೆ ಆಗ್ತೀನಿ ಅಂತ ಡಾಕ್ಟರ್ ಹೇಳಿದ್ರು ಮಗಳೇ ನನಗೆ ಗೊತ್ತು ನೀನು ಯಾರನ್ನ ಪ್ರೀತಿ ಮಾಡ್ತಿದ್ದೀನಿ ಎಂದು ಗೊತ್ತು ಅವನ ಬಗ್ಗೆ ಎಲ್ಲ ವಿಚಾರಿಸ್ದೆ ನಾನು ತುಂಬ ಬಡವ ಅವರ ಕುಟುಂಬ ಸರಿ ಇಲ್ಲ ಅವ್ರ ತಂದೆ ತಾಯಿ ಸರಿ ಇಲ್ಲ ನೀನು ಅವ್ರ ಮನೇಲಿ ಬಾಳ್ಲಿಕ್ಕೆ ಸಾಧ್ಯ ಇಲ್ಲ ಬೇಡ ಅದು ನನ್ನ ನಿರ್ಧಾರ ನಾನು ಪ್ರೀತಿ ಮಾಡಿಂದು ಮದುವೆ ಮಾಡ್ಕಂತೀವಿ ಇಲ್ಲ ಬೇಡ ಮಗಳೇ ನನ್ನ ಮಾತು ಕೇಳು ಅಂದ್ರೆ ಅವರು ನೋಡಪ್ಪ ನನಗೀಗ ಇಪ್ಪತ್ತು ವರ್ಷ ಹದಿನೆಂಟು ವರ್ಷ ಆದಮೇಲೆ ಮುಗಿದೋಯ್ತು ನೋಡಿ ಎಂಥ ಸ್ಥಿತಿ ಬಂತು ಈಗ ಅಪ್ಪ ಅವನಿಗೆ ಹದಿನೆಂಟು ಆಗ್ ಗಂಟೆ ಅಷ್ಟೇ ಮಾತಾಡ್ಬೇಕು ಅವ್ರ ಜೊತೆಲಿ ಹದಿನೆಂಟು ಮೇಲೆ ಅವ್ರು ಇಷ್ಟ ಅಂತ ಬಿಡ್ಬೇಕು ನಮ್ಮ ಇಷ್ಟ ಬಂದಂಗೆ ಮದುವೆ ಆಗ್ತೀವಿ ಆಯಿತು ಮಾಡ್ಕೋಗಿ ನೀನು ನಡೆ ಬರ ಅಂತ ಮದುವೆ ಮಾಡ್ಕೊಂಡ್ರು ಸುತ್ತಾಡಿದ್ರು ಕೆ ಆರ್ ಎಸ್ಸು ಅಲ್ಲೆಲ್ಲ ಓಡಾಡಿದ್ರು ಎಲ್ಲ ಚಾಮುಂಡಿ ಬೆಟ್ಟ ಸುತ್ತಾಡಿದ್ರು ಎಲ್ಲ ಆದ್ಮೇಲೆ ಆ ಹುಡ್ಗ ಮನೆ ಕರ್ಕೊಂಡು ಆ ಹೆಣ್ಮಗಳಿಗೆ ಆ ಹುಡ್ಗ ಗೊತ್ತಿತ್ತು ಅವ್ರವ್ವ ಗೊತ್ತಿರಲಿಲ್ಲ ಹುಡ್ಗ ರವ್ವ ಆ ತಾಯಿ ಇದ್ದಂಗೆ ರಾಕ್ಷಸಿ ಏನು ಅಕ್ಕಪಕ್ಕದ ಮನೇಲೆ ಗಡಗಳನ್ನ ನಡುಗೋರು ಅವಳಿಗೆ ಹೆಂಗೆ ಗೊತ್ತು ಪಾಪ ಓದ್ ಮನೆಗೆ ದಿನವೇ ಪ್ರಾರಂಭ ಆಯಿತು ಜಗಳ ಈಕೇನು ನನ್ನ ಗಂಡ ಇವನು ನಾನು ಹೇಳದ್ ನಡಿಬೇಕು ಅಂತ ಅತ್ತೆ ಏಯ್ ನಾನು ಹೇಳ್ದಂಗೆ ಕೇಳ ನೀನು ನನ್ನ ಸೊಸೆ ನೀನು ಅಂತ ಏನು ಜಗಳ ದಿನ ಜಗಳಪ್ಪ ಮದುವೆ ಆಗಿ ಆಗೋ ತಿಂಗಳಾಗೋತ್ಕೆ ಆ ಹೆಣ್ಮಗಳಿಗೆ ಅನ್ನಿಸ್ತು ಇದು ಜೀವನ ಅಲ್ಲ ನರಕ ಅಂತ ಡಾಕ್ಟ್ರ್ ಮಗಳಿಗೆ ಸುಖದಲ್ಲಿ ಬೆಳೆದವಳು ಯಾರ ಕೈಲಿ ಬಯಸ್ಕೊಂಡವಳಲ್ಲ ಅತ್ತೆ ಭಾಳ ಘಾಟಿ ಸ್ಟ್ರಾಂಗಾಗಿದ್ಲು ಯಮ್ಮ ಅವಳೇನು ಮಾಡಿದ್ ಒಂದು ದಿವಸ ಕಾಪ ಬಂತು ಕಪಾಲು ಕೊಟ್ಲು ಏಟ ಸೊಸೆ ಏಟು ಯಾವಾಗ ಬೀಳಿತು ಈ ಹೆಣ್ಮಗಳ್ಗ ಅನ್ನಿಸ್ತು ಯಾಕೋ ನಮ್ಮ ಅಪ್ಪ ಹೇಳ್ತಿದ್ದೆ ಸರಿ ಅಂತ ಆದ್ರೇನು ಮಾಡೋದು ಅಪ್ಪನ್ನು ಅಪ್ಪನೂ ಕೆಳ್ಕೊಂಡಂಗೆ ಆಯಿತು ನನ್ನ ಜೀವನ ಹಿಂಗಾಯಿತು ನನಗಣ್ಣೋ ಏನೂ ಕೇಳ್ತಿಲ್ಲ ನಮ್ಮತ್ತೆ ರಾಕ್ಷಸಿ ಅದಕ್ಕೆ ತೀರ್ಮಾನ ಮಾಡಿದ್ಲು ನಾನು ಬದುಕುದು ಬೇಡ ಅಂತ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಬೇಕು ಅಂತ ಒಂದು ಪತ್ರ ಬರೆದಲು ಆತ್ಮಹತ್ಯೆ ಪತ್ರ ನನ್ನ ಸಾವಿಗೆ ನಾನೇ ಕಾರಣ ಆಗ್ತಾ ಇದ್ದೀನಿ ತಂದೆ ಮಾತು ಕೇಳಿದೆ ನಾನು ಈ ದುರಂತ ಕೀಡು ಮಾಡ್ಕೊಂಡೆ ಪ್ರೀತಿ ಕಣ್ಣಿಲ್ಲ ಅನ್ಕಂಡೆ ನನಗೆ ಕಣ್ಣಿತ್ತು ಯೋಚನೆ ಮಾಡಲಿಲ್ಲ ಇವತ್ತು ನನ್ನ ಕಷ್ಟ ಹೇಳಾನೆ ಸತ್ತೋಗ್ಬೇಕಂತ ಲೆಟ್ರ್ ಬರೆದಲು ಎಲ್ಲ ಬರೆದ ಮೇಲೆ ಅನ್ನಿಸ್ತು ನಮ್ಮಪ್ಪನ ಕ್ಷಮೆ ಕೇಳ್ಬಿಟ್ಟು ಸಾಯ್ಬೇಕು ನಾನು ಅವ್ನು ಬೇಡ ಅಂತಿದ್ದೆ ನಮ್ಮಪ್ಪ ಅದಕ್ಕೆ ಮತ್ತೆ ಬಂದಲು ಡಾಕ್ಟ್ರು ವೈದ್ಯರ ಹತ್ರ ಬಂದು ಕಾಲಿಗೆ ಬಿದ್ದಲು ಅಪ್ಪ ನನಗೆ ಕ್ಷಮಿಸ್ಬಿಡಪ್ಪ ಏನಕ್ಕೆ ಕ್ಷಮಿಸನವ ಹದಿನೆಂಟು ವರ್ಷದ ಒಳಪಟ್ಟರೆ ಮಾತ್ರ ಅಪ್ಪ ಅವನು ಅಪ್ಪ ಅವ ನಿಮಗೆ ಶ್ರಮಿಸ್ಬೋದು ನಿಮಗೊಂದು ಮಾತನ್ಬೋದು ಹದಿನೆಂಟು ಆಗೋಗೋದಲ್ಲವ ನಿನಗೆ ನಿನ್ನ ಕ್ಷಮಿಸೋ ಅರ್ಹತೆನೂ ನನಗಿಲ್ಲ ನಿನಗೆ ಬುದ್ಧಿ ಹೇಳೋರ ಅರ್ಹತೆ ಇಲ್ಲ ಹೋಗು ನಿನ್ನ ಬದುಕು ನೀ ಮಾಡು ಇಲ್ಲಪ್ಪ ನಾನು ಸಾಯ್ತಾ ಸಾಯ್ತಾಯಿದ್ದೀನಿ ಡಾಕ್ಟ್ರ್ ಕಡಿನಲ್ಲಿ ನೀರು ಬಂತು ಒಬ್ಬಳೇ ಮಗಳು ನಿನ್ನ ಇಷ್ಟು ಚಂದವಾಗಿ ಸಾಕಿವನೆ ಸಾಯ್ತೀನಿ ಅಂತ ಮಗಳೇ ಬದುಕು ಇಲ್ಲಪ್ಪ ಬದುಕೋಕ್ಕಾಗೋದಿಲ್ಲ ನಿನ್ನ ಮಾತು ಕೇಳದೆ ತಪ್ಪು ಮಾಡಿದೆ ಅತ್ತೆ ಇದಾಳಲ್ಲ ಅತ್ತೆ ಮನುಷ್ಯಳಲ್ಲ ಅವಳು ರಾಕ್ಷಸಿ ಅವಳ ಜೊತೆಲಿ ಬದುಕೋದು ಭಾಳ ಕಷ್ಟ ಅದಕ್ಕೆ ನಾನು ಸಾಯ್ತೀನಿ ಬೇಡ ಮಗಳೇ ನೀ ಸಾಯಬಾರ್ದು ಅಂದರು ಡಾಕ್ಟ್ರು ಅಪ್ಪ ನಾನು ಸಾಯಬಾರ್ದ ಸಾಯ್ಬಾರ್ದು ಹಂಗಾದರೆ ನೀನು ಒಂದು ಸಹಾಯ ಮಾಡಿ ನನಗೆ ಏನು ಮಾಡೋದು ಹೆಂಗೂ ನೀನು ಡಾಕ್ಟ್ರು ನಿನಗೆಲ್ಲ ಗೊತ್ತು ತಾನೆ ಯಾವುದಾದ್ರು ವಿಷದ ಮಾತ್ರ ಇದ್ದರೆ ಕೊಟ್ಟುಬಿಡು ಹೆಂಗೂ ನಾನೇ ಅಡುಗೆ ಮಾಡ್ತೀನಿ ಯಾರಿಗೂ ಗೊತ್ತಾಗ್ದಂಗೆ ಅಡುಗೆ ಒಳಗೆ ಹಾಕಿ ನಮ್ಮ ಅತ್ತೆಯ ಸಾಯಿಸಿಬಿಡ್ತೀನಿ ಅವಳು ಸತ್ತರೆ ನಾನು ಚೆನ್ನಾಗಿರ್ತೀನಿ ಡಾಕ್ಟ್ರ್ ಹೇಳಿದ್ರು ನಮ್ಮಪ್ಪ ಅಮ್ಮ ಬಡತನದಲ್ಲಿ ಓದಿಸಿ ಡಾಕ್ಟ್ರು ಮಾಡೋರು ನನ್ನ ನಾಲ್ಕು ಜನ ಜೀವ ಉಳಿಸು ಅಂತ ಸಾಯಿಸು ಅಂತಲ್ಲ ಹೋಗೋ ಕೆಲಸ ನೋಡು ಅಂದರು ಆ ಹೆಣ್ಮಗಳು ಅಂದ್ಲು ಹಂಗಾರೆ ನಿನ್ನ ಮಗಳು ಸಾಯ್ತಾಳೆ ಬೇಡ ನೋಡು ಈಗ ಎರಡ್ರಲ್ಲೊಂದು ನಮ್ಮ ಅತ್ತೆ ಇದ್ದರೆ ನಾನು ಬದುಕೋದಿಲ್ಲ ನಾನು ಬದುಕಿದ್ರೆ ಅವಳಿರಂಗಿಲ್ಲ ಇರಂಗಿಲ್ಲ ನಿಂದೇ ಡಾಕ್ಟ್ರ್ ಇನ್ನೇನು ಮಾಡೋರು ಪಾಪ ಮಗಳು ಉಳಿಸ್ಕೋಬೇಕಲ್ಲ ಒಳಗಡೆ ಹೋದ್ರು ಒಂದು ಮೂವತ್ತು ಮಾತ್ರೆ ಕವರ್ಗೆ ಹಾಕಿ ಬಂದು ಕೊಟ್ಟಿರ್ತವೆ ಇದು ವಿಷದ ಮಾತ್ರೆನೇ ಅದು ಸ್ಲೋ ಫಾಯಜನ್ ದಿಸುಕ್ಕ ಒಂದೊಂದು ಮಾತ್ರೆ ಹಾಕ್ಬೇಕು ನಿಮ್ಮ ಅತ್ತೆಗೆ ಒಂದೇ ದಿನಕ್ಕೆ ಸತ್ತೋಗ್ಬಿಟ್ರೆ ಜನಕ್ಕೆ ಅನುಮಾನ ಬಂದ್ಬಿಡ್ತದೆ ಅದಕ್ಕೆ ದಿನಕ್ಕೊಂದೊಂದು ಹಾಕ್ಬಿಡ್ ಮೂವತ್ತು ದಿನಕ್ಕೆ ನಿಮ್ಮತ್ತೆ ಒಯ್ಕುಂ ಅಂದ್ರೆ ಆಯಿತು ಆಮೇಲೆ ಮಕ್ಕಳೇ ಮೂವತ್ತು ದಿನ ಮಾತ್ರೆ ಹಾಕ್ಬೇಕಾದ್ರೆ ನೀನೇನು ಮಾಡಬೇಕೀಗ ಸ್ವಲ್ಪ ಪ್ರೀತಿಯಿಂದ ನಡ್ಕೊಬಿಡು ನಿಮ್ಮ ಅತ್ತೆ ನೀನೇ ನನ್ನ ತಾಯಿ ಅಂದ್ಬಿಡು ನೀನೇ ನನ್ನ ಅಮ್ಮ ಅಂದ್ಬಿಡು ಪ್ರೀತಿಯಿಂದ ಹೆಂಗೋ ನಡ್ಕೊಂಬಿಡು ಮೂವತ್ತು ಮಾತ್ರೆ ಮುಗಿಯೋತ್ಕೊಳು ಸತ್ತು ಹೋಗ್ತಾಳೆ ಯಾರಿಗೂ ಮನ ಬರೋದು ಅಯ್ಯೋ ಅಪ್ಪ ಅಯ್ಯೋ ಪಪ್ಪಾ ಅಂತ ಮುತ್ತಿಟ್ಟು ಅಪ್ಪನ ಹೊರಟ್ಲು ಮನೆಗೆ ಬಂದ್ಲು ಅತ್ತೆ ಕಾಲಕ್ಕೆ ಬಿದ್ಲು ಅತೆಮ್ಮ ಸಮಸ್ಯೆ ನೀನು ನನ್ನ ಪಾಲಿಗೆ ದೇವರು ನಮ್ಮ ತಾಯಿ ಇಲ್ಲ ನೀನೇ ನನ್ನ ತಾಯಿ ಅಂದ್ಲು ಈ ಅತ್ತೆ ಅನ್ಕಂಡ್ಲು ಎಲ್ಲ ಅವ್ರ ಅಪ್ಪ ಬೈದ್ ಕಳ್ಸವ್ರೆ ಬುದ್ಧಿ ಹೇಳವ್ರೆ ಅಂತ ಆಯ್ತು ಹೋಗು ಅತ್ತಮ್ಮ ಇವತ್ತಿನಿಂದ ನಾನು ನಿನ್ನ ಮಗಳು ಸೊಸೆ ಅಲ್ಲ ಈ ಸಂತೋಷಕ್ಕೆ ಇವತ್ತು ಗಸಗಸೆ ಪಾಯಸ ಮಾಡ್ತೀನಿ ನೀ ಕುಡಿಬೇಕು ಮಾಡು ಅನ್ಲವ್ರು ಸೊಗಸಾಗಿ ಗಸಗಸೆ ಪಾಯಸ ಮಾಡಿ ಒಂದು ಹಾಕಿ ಅಡುಗೆ ಮನೆ ನಿಂತ್ಕೊಂಡು ಯಾರಿಗೂ ಕಾಣ್ದಂಗೆ ಒಂದು ಮಾತ್ರೆ ತೆಗೆದು ಹಿಡ್ಕೊಂಡು ಆ ನನ್ನ ಮನೆ ದೇವ್ರೆ ಅಪ್ಪ ಹೇಳವನೆ ಮೂವತ್ತು ಮಾತ್ರೆಗೆ ನಮ್ಮ ಅತ್ತೆ ಸತ್ತೋಗ್ತಾಳೆ ಅಂತ ಅಯ್ಯೋ ಅಲ್ಲಿ ತನಕ ತಾಳ್ಮೇಲೆ ಇರುಕೆ ಆಗೋಲ್ತು ಕಣಪ್ಪ ಒಂದು ಇಪ್ಪತ್ತು ಮಾತ್ರೆಗೆ ಹೋಗ್ಬಿಡುವಂಗೆ ಮಾಡ್ಬಿಡಪ್ಪ ಅಂತ ಮೊದಲನೇ ಮಾತ್ರೆ ಹಾಕಿದ್ಲು ವಿಷದ ಮಾತ್ರೆ ತಂದು ಅತ್ತೆ ಕೊಟ್ಟು ಪಾಪ ಅವಳು ಗೊತ್ತಿಲ್ಲ ಕುಡ್ದ್ಲು ಅವಳು ಬೆಳಗ್ಗೆ ಎದ್ದು ಐದು ಗಂಟೆಗೆ ಕಾಫಿ ಲೋಟ ಹಿಡ್ಕೊಂಡು ಅತ್ತೆ ಪಕ್ಕದಲ್ಲಿ ನಿಂತವಳು ಏಕಾವ್ ಇಷ್ಟೊತ್ತಿಗೆ ಎದ್ದಿದ್ದೀನ್ ಅಯ್ಯೋ ಅತ್ತೆ ನೀ ಚೆನ್ನಾಗಿರ್ಬೇಕು ಅಂತಾಳೆ ಮೇಲೆ ಒಳಗೆ ಮಾತ್ರ ಬೇಗ ಸಾಯ್ಬೇಕು ಅಂತ ಅಪ್ಪಾಯಮ್ಮ ಏನೋ ಸೊಸೆ ಬದಲಾಗ್ಬಿಟ್ಲೋ ಅಂತ ಅವತ್ತು ಸಂಜೆ ತನಕ ದುಡ್ದದ್ದೇ ದುಡ್ದದ್ದು ನಿಂಗೇನು ಬೇಕು ಮಧ್ಯಾಹ್ನಕ್ಕೆ ತಂಗ್ಳು ತಿನ್ನಬಾರ್ದು ಬಿಸಿ ಅಡುಗೆನೇ ಮಾಡ್ತೀನಿ ಸಂಜೆ ಅವತ್ತು ಮಾತ್ರ ನಾನು ಅಡುಗೆ ಮಾಡ್ತೀನಿ ಯಾಕೆ ಮಾತ್ರ ಹಾಕ್ಬೇಕಲ್ಲ ಪ್ರತಿ ದಿವಸ ಹಂಗೋ ಹಾಕಿಲ್ಲು ಒಂದು ಐದಾರು ದಿವಸ ಆಯಿತು ಅತ್ತೆಗೆ ಅನ್ನಿಸ್ಬಿಡ್ತು ಅತ್ತೆಗೆ ಎಂಥ ಮುತ್ತನಂತ ಸೊಸೆ ನನ್ನ ಮಗ ಪಡ್ಕೊಬಂದವನೇ ಇಂಥ ಹೆಣ್ಮಗಳಿಗೆ ನಾ ಬೈಬೋದಾ ಇಂಥ ಹೆಣ್ಮಗಳಿಗೆ ಒಡಿಬೋದಾ ಅಡಿಬೋದ ಅವಳೇನು ಮಾಡಿದ್ಲು ಮತ್ತೆ ಬೆಳಗ್ಗೆ ಏಳೋತ್ತಿಗೆ ಸೊಸೆ ಮ್ಯಾಕೆ ಐದು ಗಂಟೆಗೆ ತೊಳತಿ ಇಲ್ಲ ಇವಳು ನಾಲ್ಕು ಗಂಟೆಗೆ ಎದ್ದು ಅವತ್ತು ಕಾಫಿ ಬಂದು ಸೊಸೆ ಕೊಡ್ತಾಳೆ ತಗೋ ದಿನ ನೀನೇ ದುಡಿತು ಇವತ್ತು ನೀನು ನಿನ್ನ ಗಂಡ ಮೈಸೂರೆಲ್ಲ ಬನ್ನಿ ನಾನು ಅಡುಗೆ ಮಾಡ್ತೀನಿ ನಾನು ಕಸ ಗುಡಿಸ್ತೀನಿ ನಾನು ಪಾತ್ರೆ ತೊಳೆ ನೀವು ಕೆಲಸ ಮಾಡು ನೀ ಪಾತ್ರೆ ತೊಳಿ ನಾನು ಮನೆಯೆಲ್ಲ ಸ್ವಚ್ಛ ಮಾಡ್ತೀನಿ ನೀನು ಅಡುಗೆ ಮಾಡು ನಾನು ತರಕಾರಿ ಹೆಚ್ಚು ಕೊಡ್ತೀನಿ ಅನ್ಯೂನ್ಯತೆ ಬಂದುಬಿಡ್ತು ಅಯ್ಯೋ ಅವಳ ಪ್ರೀತಿ ತೋರಿದ್ರು ಇವಳು ಪ್ರೀತಿ ತೋರೋದು ಈ ಪ್ರೀತಿ ತೋರೋದು ಅವಳ ಪ್ರೀತಿ ತೋರೋದು ಒಂದು ಇಪ್ಪತ್ತು ದಿನ ಆಗುವಷ್ಟರಲ್ಲಿ ಅಕ್ಕಪಕ್ಕದ ಮನರಂತವ್ರೆ ಎಷ್ಟು ಬದಲಾಗ್ಬಿಟ್ರಪ್ಪ ಅತ್ತೆ ಸೊಸೆ ಅಂತ ಮಗ ಸಂತೋಷವಾಗಿ ನೆಮ್ಮದೇಗವನೇ ನಮ್ಮಅವ್ವ ನನ್ನ ಹೆಣ್ತಿ ಇದ್ಬಿಟ್ರೆ ಸಾಕನಪ್ಪ ಜೀವಮಾನ ಎಲ್ಲ ಅಂತ ಇಪ್ಪತ್ತು ದಿನ ಆಗೋತ್ತಿಗೆ ಸೊಸೆಗನ್ನಿಸ್ತು ಎಂಥ ತಪ್ಪು ಮಾಡ್ತಾವನೆ ನಾನು ನಾನೇನೋ ಮಾತ್ರೆ ಹಾಕ್ಬೇಕು ಅದಕ್ಕೆ ಈ ಪ್ರೀತಿ ಸುಮ್ಮನೆ ಸುಮ್ಮನೆ ಮಾಡ್ತಾವೆ ನಮ್ಮತ್ತೆ ಗೊತ್ತಪ್ಪ ಅದು ಆ ವಯಸ್ಸಾದ ಮುದುಕಿ ಈ ವಯಸ್ಸಲ್ಲಿ ನನ್ನ ಸೇವೆ ಮಾಡೋಕ್ಕೆ ಬರ್ತವಳೆಲ್ಲ ಇಂಥ ಅತ್ತೆ ಸಾಯಬಾರ್ದು ಅಂತ ಅವಳು ನೋಡಿದ್ಲು ಮತ್ತೆ ಆಸ್ಪತ್ರೆಗೆ ಡಾಕ್ಟ್ರ್ ಹತ್ರ ಅಪ್ಪಾ ಏನು ಮಗಳೇ ಅಂದರು ನನ್ನ ಮತ್ತೆ ಉಳಿಸು ಅಂದ್ಲು ಏನು ಬುದ್ಧಿ ಇದ್ದದಿಲ್ವ ನಿನಗೆ ಎಷ್ಟು ಮಾತ್ರೆ ಹಾಕಿದ್ದೆ ಅಂದ್ರೆ ಅವರು ಇಪ್ಪತ್ತು ಅಂದ್ಲವಳು ಮತ್ತೋಗು ತಿಥಿ ಕಟ್ ತಗೊಂಡ್ ಬರೋಗು ಬತ್ತಿನ ತಿತಿಗೆ ಅಂದ್ರೆ ಅವರು ಅಯ್ಯ ಅಯ್ಯೋ ಹಂಗಂದ್ರೆ ಹೆಂಗಪ್ಪ ಮತ್ತು ಇಂದ ಹೆಂಗೆ ಇಪ್ಪತ್ತು ಮಾತ್ರೆ ಆಗಿದ್ ಮುಗೀತಲ್ಲ ಜೀವ ಅದು ಹಂಗೆ ನಮ್ಮ ಮತ್ತೆ ಉಳಿಬೇಕು ಉಳಿಕ್ ಸಾಧ್ಯವೇ ಇಲ್ಲ ಅಂದ್ರೆ ಅವರು ಕಾಲು ಕಟ್ಕೊಂಬಿಟ್ಲು ಅಪ್ಪಾ ನಮ್ಮತ್ತೆ ಏನಾದರೂ ಮಾಡಿ ಉಳಿಸ್ಕೊಡಪ್ಪ ಇಲ್ಲಮ್ಮ ಹಂಗಾದ್ರೆ ನಮ್ಮ ಅತ್ತೆ ಸತ್ತು ಒಂದು ಗಂಟೆಗೆ ನಾನು ಇರುವುದಿಲ್ಲ ನಾನು ಸತ್ತು ಹೋಗ್ತೀನಿ ಅಲ್ಲ ಅವತ್ತು ಬಂದ್ಬಿಟ್ಟು ನಮ್ಮ ಮತ್ತಿದ್ರೆ ಇರುವುದಿಲ್ಲ ಅಂತ ಮಾತ್ರೆ ಇಸ್ಕೊಂಡು ಹೋಗಿ ಹಾಕ್ಬಿಟ್ಟು ಇವತ್ತು ನಮ್ಮ ಅತ್ತೆ ಸತ್ರನೇ ಇರುವುದಿಲ್ಲ ಅಂತೀಯಲ್ಲ ಸಾಧ್ಯವಾಯಿತು ಇಲ್ಲ ಉಳಿಲೇಬೇಕು ಉಳಿಲೇಬೇಕಾ ಇನ್ಮೇಲೆ ಹಂಗೆ ಇರ್ತೀಯ ಅಯ್ಯೋ ನನ್ನ ಸಾಯಿಯೋ ತನಕ ನಮ್ಮ ಅತ್ತೆನ ನನ್ನ ತಾಯಿ ಥರ ನೋಡ್ಕೊತೀನಿ ಹೋಗು ಮಗಳ ಹೆಂಗಾದ್ರೆ ಸಂತೋಷವಾಗಿರು ಏನೂ ಆಗೋದಿಲ್ಲ ಹೋಗು ಏನೂ ಆಗೋದಿಲ್ಲ ಅಂತೀಯಲ್ಲಪ್ಪ ಇಪ್ಪತ್ತು ಮಾತ್ರೆ ನೀನು ಏನೂ ಆಗಲ್ಲ ಹೋಗಮ್ಮ ನಿನಗೆ ಬುದ್ಧಿ ಇಲ್ಲ ಅಂದರೆ ನನಗಿಲ್ಲ ಅಂದ್ಕೊಂಡ ನೀನು ನಿನಗೆ ವಿಷದ ಮಾತ್ರೆ ಅಂತ ಕೊಟ್ಟನಲ್ಲ ವಿಷದ ಮಾತ್ರೆ ಅಲ್ಲ ಅವು ಪ್ರೋಟೀನ್ ಮಾತ್ರೆ ಅವು ನಿನಗೆ ಬುದ್ಧಿ ಬರಲಿ ಅಂತ ಕೊಟ್ಟು ಕಳಿಸ್ದೆ ನೋಡಿ ಹೋಗಿ ನಿಮ್ಮ ಮತ್ತೆ ತೂಕ ಮಾಡಿಸು ಐದು ಕೆ ಜಿ ಜಾಸ್ತಿ ಆಗವ್ರೀಗ ಹಾಕ್ಬಿಡು ಇನ್ನೂ ಸುರೋಯ್ತಾಳವಮ್ಮ ಅಂದ್ರೆ ಯಾಕೆ ಗೊತ್ತಮ್ಮ ಮಗಳೇ ನೀನು ಪ್ರೀತಿ ತೋರದಲ್ಲ ಪ್ರೀತಿ ವಾಪಸ್ ಬಂತು ನೀನು ದ್ವೇಷ ತೋರ್ತಿದ್ದೆ ದ್ವೇಷ ನೀವು ಮತ್ತೆ ತೋರ್ತಿದ್ಲು ಹಂಗೆ ಈ ಜೀವನ